ಪಾಂಡುರಂಗ ಪಂಡರಿನಾಥ ಪರಾತ್ಪರ ಹರಿ ಪರಮಾತ್ಮ. ಪುಂಡರಿಕಾಕ್ಷ ಪುಂಡರೀಕ ವರದ ಪರಮ ಪುರುಷ ಹರಿ ಪರಮಾತ್ಮ. ಪರಮ ಪವಿತ್ರ ರಮಾಕಳತ್ರ ಪುಣ್ಯ ಸುಗಾತ್ರ ಪರಮಾತ್ಮ. ಪುರುಷೋತ್ತಮ ಹೇ ಪುರಾಣ ಪುರುಷ ಪದ್ಮನಾಭ ಹರಿ ಪರಮಾತ್ಮ. ನಾಗಶಯನ ನಾರದ ವಂದ್ಯ ನಾರಾಯಣ ಹರಿ ಪರಮಾತ್ಮ. ನಾಮಾತೀತ ರೂಪಾತೀತ ನಾನಾ ರೂಪ ಪರಮಾತ್ಮ. ನಿಗಮ ಗೋಚರ ನಿರಾಕಾರ ಹರಿ ನಿಗಮ ವಂದ್ಯನೇ ಪರಮಾತ್ಮ. ನಿತ್ಯ ನಿರ್ಮಲ ಸತ್ಯ ಸನಾತನ ನಿತ್ಯಾನಂದನೆ ಪರಮಾತ್ಮ. ದಯಾ ಸಾಗರ ದಯಾಮಯ ಹರಿ ದಯಾನಂದ ಹೇ ಪರಮಾತ್ಮ. ದಯಾಳು ದಾಶರಥೆ ದಾಮೋದರ ದಯಾರ್ಧ ಹೃದಯ ಪರಮಾತ್ಮ. ದೀನ ದಯಾಳು ಪೂರ್ಣ ಕೃಪಾಳು ದಯಾನಿಧೇ ಹರಿ ಪರಮಾತ್ಮ. ದುಃಖ ನಿವಾರಕ ದೋಷ ದೂರನೇ ದಯಾ ಸಿಂಧುವೇ ಪರಮಾತ್ಮ. ವಿರಿಂಚಿ ಪಿತನೆ ವಿಮಲಲೋಚನನೆ ವಿಠಲ ವಿಠೋಬ ಪರಮಾತ್ಮ. ವಿಶ್ವಕಾರಣನೆ ವಿಶ್ವಪಾಲಕನೆ ವಿಶ್ವರೂಪಿಯೇ ಪರಮಾತ್ಮ. ವಿಶ್ವಮೂಲ ಹರಿ ವಿಶ್ವಸಾಕ್ಷಿಯೇ ವಿಶ್ವೇಶ್ವರ ಪ್ರಿಯ ಪರಮಾತ್ಮ. ವಿಶ್ವವಿಲಕ್ಷಣ ವಿಶ್ವೋತ್ತಮ ಹರಿ ವಿಶ್ವನಾಥ ಸಕ ಪರಮಾತ್ಮ. ದಾಸ ಜನರ ಹೃದಯಸ್ಥನೆ ದೇವನೇ ದಾಸಾಂತರ್ಗತ ಪರಮಾತ್ಮ. ಕೇಶವ ಮಾಧವ ಮುಕುಂದ ಅಚ್ಯುತ ಗೋವಿಂದ ವಿಠಲ ಪರಮಾತ್ಮ. ಬಾಸುರಾಂಗ ಭಾಸ್ಕರ ಶತತೇಜನೆ ಭಾರ್ಗವ ರಾಮನೆ ಪರಮಾತ್ಮ. ದಾಸಾಶ್ರಮವಾಸಿ ದಾಸ ಕೇಶವನುತ ದಾಶರಥೆ ಹರಿ ಪರಮಾತ್ಮ. ಪಾಂಡುರಂಗ ಪಂಡರಿನಾಥ ಪರಾತ್ಪರ ಹರಿ ಪರಮಾತ್ಮ. ಪುಂಡರಿಕಾಕ್ಷ ಪುಂಡರೀಕ ವರದ ಪರಮ ಪುರುಷ ಹರಿ ಪರಮಾತ್ಮ. ಪರಮ ಪವಿತ್ರ ರಮಾ ಕಳತ್ರ ಪುಣ್ಯ ಸುಗಾತ್ರ ಪರಮಾತ್ಮ. ಪುರುಷೋತ್ತಮ ಹೇ ಪುರಾಣ ಪುರುಷ ಪದ್ಮನಾಭ ಹರಿ ಪರಮಾತ್ಮ.